ಡಿಯರ್ಸ್, ಇವತ್ತೊಂದು ನಾನೊಂದು ವಿಡಿಯೋಸ್ ರಿಯಾಕ್ಟ್ ಮಾಡ್ತಾ ಇದ್ದೀನಿ. ಜಸ್ಟ್ ಒಂದು ಸಮಾಜಕ್ಕೋಸ್ಕರ ಒಂದು ರಿಯಾಕ್ಟ್ ಮಾಡ್ತಾ ಇರೋದು ಡಿಯರ್ಸ್. ಜಸ್ಟ್ ಈ ಒಂದು ವಿಡಿಯೋ ನೋಡಿ ಬರೋಣ ನಾವು. ನಾನೊಂದು ವಿಡಿಯೋ ತೋರಿಸ್ತಾ ಇದ್ದೀನಿ, ಸೈಡಲ್ಲಿ ಹಾಕಿದ್ದೀನಿ ನೋಡಿ. ಇಲ್ಲಿ ವಿಡಿಯೋಸ್ ನೋಡಿರ್ಬೋದು ನೀವು. ಅಪ್ಪ ಮತ್ತು ಆ ಒಂದು ಮಗಳ ಒಂದು ಪ್ರೀತಿನ ಇಲ್ಲಿ ಶೇರ್ ಮಾಡ್ತಾ ಇದ್ದಾರೆ. ಆ ವಿಡಿಯೋ ಶೂಟ್ ಮಾಡ್ತಾ ಇರೋದು ಅವರ ಮನೆಯಲ್ಲಿರುವಂತ ಒಬ್ಬ ವ್ಯಕ್ತಿನೇ ಆ ಒಂದು ವಿಡಿಯೋ ಶೂಟ್ ಮಾಡಿಕೊಂಡು socialmedia ದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಬಟ್ ಆ ಒಂದು ವಿಡಿಯೋಸ್ ಅನ್ನ ಎಷ್ಟೋ ಮಂದಿ ರಿಯಾಕ್ಟ್ ಮಾಡಿದ್ದಾರೆ. ಹಾಗೇನೆ ಅದರಲ್ಲಿ ಒಂದು ನೆಗೆಟಿವ್ ಕಮೆಂಟ್ಸ್ ಅಂತೂ ನೋಡೋಕೆನೆ ಆಗ್ತಾ ಇಲ್ಲ, ಅಷ್ಟು ಕೂಡ ನೆಗೆಟಿವ್ ಕಮೆಂಟ್ಸ್. ಅದ್ರ ಬಗ್ಗೆ ನಾನು ಹೇಳೋದಿಲ್ಲ, ನೀವು ನೋಡಿರ್ಬೋದು. ಇವಾಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಆ ಒಂದು ವಿಡಿಯೋ. ನಾನಿಲ್ಲಿ ಯಾಕೆ ಈ ಒಂದು ವಿಡಿಯೋಸನ್ನ ರಿಯಾಕ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ, ನಾನು ನಿಮ್ಮ ಜೊತೆ ಒಂದು ವುಮೆನ್ ಆಗಿ ಹೇಳೋಕೆ ಇಷ್ಟಪಡೋದಂದ್ರೆ, ಪ್ರತಿ ಒಂದು ಹೆಣ್ಣು ತನ್ನ ಬಾಲ್ಯದಲ್ಲಾಗಿರ್ಬೋದು ತನ್ನ ತಂದೆಯ ಪ್ರೀತಿನ ಬಯಸ್ತಾಳೆ. ಒಂದು 18 ವರ್ಷ ಆದ ನಂತರ ಲವ್ ಅಥವಾ ಬಾಯ್ ಫ್ರೆಂಡ್ ಅಂತ ಅವನ ಪ್ರೀತಿನ ಬಯಸ್ತಾಳೆ. ಆ್ಯಂಡ್ ಒಂದು 21 ವರ್ಷ ಆದ ನಂತರ ತನ್ನ ಗಂಡ ಆಗಿರ್ಬೋದು, ಅವನ ಪ್ರೀತಿನ ಬಯಸ್ತಾಳೆ. ಹೆಣ್ಣು ಅಂದ್ರೆ ಪ್ರೀತಿಗೋಸ್ಕರ ಹೋರಾಡ್ತಾ ಇರುವಂತ ಒಬ್ಬ ವ್ಯಕ್ತಿ ಆಗಿರ್ತಾಳೆ. ಇಲ್ಲಿ ಈ ಒಂದು ವಿಡಿಯೋದಲ್ಲಿ ಒಬ್ಬ ತಂದೆ ಮಗಳನ್ನ ಇಷ್ಟಪಡ್ತಾನೆ. ಆ ಮಗಳು ಎಷ್ಟೋ ದಿವಸಗಳ ನಂತರ ಆ ತಂದೆ ಮಗಳನ್ನ ನೋಡಿರ್ಬೋದು. ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗಿ, ಎಲ್ಲಾದ್ರೂ ಕೆಲ್ಸಕ್ಕೆ ದೂರ ಕೆಲ್ಸಕ್ಕೆ ಹೋಗಿ ತಕ್ಷಣ ಮಗಳನ್ನ ನೋಡುವಾಗ ಆ ಮಗಳಿಗೆ ಜಸ್ಟ್ ಒಂದು 5 to 6 years ಆಗಿರ್ಬೋದು ಅಷ್ಟೇ. ಬಟ್ ಆ ಒಂದು ಮಕ್ಕಳ ಪ್ರೀತಿನ ಕೂಡ ಸಮಾಜ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದೆ ಅಂದ್ರೆ ಇನ್ನು ಸಮಾಜಕ್ಕೆ ಏನ್ ಹೇಳ್ಬೇಕು ಅಲ್ವಾ? ಒಂದು ಹೆಣ್ಣು ಅಂದ್ರೆ ಯಾಕೆ ಈ ರೀತಿ ಸಮಾಜ ನೋಡ್ತಾ ಇದೆ ಅನ್ನೋದೇ ನನ್ಗೆ ಬೇಜಾರು. ಆ್ಯಂಡ್ ಎಸ್, ಇನ್ನೊಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ. ನನ್ನ ಬಾಲ್ಯದಲ್ಲಿ ನನಗೆ ತಂದೆಯ ಪ್ರೀತಿ ಸಿಕ್ಕಿಲ್ಲ. ಪ್ರತಿದಿನಾನು ನಾನು ಸ್ಕೂಲಿಗೆ ಹೋಗಾಗಿರ್ಬೋದು, ಕಾಲೇಜಿಗೆ ಹೋಗೋ ಸಮಯದಲ್ಲಾಗಿರ್ಬೋದು, ನನ್ನ ತಂದೆನ ಕೈ ಹಿಡಿಬೇಕು, ನನ್ನ ತಂದೆ ಜೊತೆ ಸ್ಕೂಲಿಗೆ ಹೋಗ್ಬೇಕು, ನನ್ನ ತಂದೆನ ಕರ್ಕೊಂಡೋಗಿ ಮೀಟಿಂಗ್ ಅಟೆಂಡ್ ಆಗಬೇಕು, ನನ್ನ ಫ್ರೆಂಡ್ಸ್ ಜೊತೆ ಅಪ್ಪನ ತೋರಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬ ಮಕ್ಕಳಿಗೆ, ಮಗಳಿಗೆ ಇರುತ್ತೆ. ಹೆಣ್ಮಗು ಇದೆಯಲ್ಲ, ಆ ಮಗು ತುಂಬ ತುಂಬ ಅದೃಷ್ಟಶಾಲಿ. ಯಾಕೆ ಅಂದ್ರೆ ತಂದೆಯ ಪ್ರೀತಿ ಸಿಗ್ತಾ ಇದೆ. ಆ ಮಗಳನ್ನ ಎತ್ತಿ ಮುದ್ದಾಡುವಾಗ ಆ ಮಗಳು ತನ್ನ ತಂದೆಯ ಜೊತೆ ಒಂದು 6-7 ತಿಂಗಳ ಮಗುವಿನ ತರನೇ ಆಟಾಡ್ತಾ ಇದೆ. ಸಣ್ಣ ಮಗುವಾಗಿ ಫೀಲ್ ಮಾಡ್ತಾ ಇದೆ ಅದು. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೊಂದು ತಂದೆ ಮಗಳ ಪ್ರೀತಿ ನೋಡುವಾಗಂತೂ ಕೆಟ್ಟದಾಗಿ ಕಾಮೆಂಟ್ ಮಾಡೋದಾಗಿರ್ಬೋದು, ಆಮೇಲೆ ಕೆಟ್ಟದಾಗಿ ರಿಯಾಕ್ಟ್ ಮಾಡುವಂಥವ್ರು ದಯವಿಟ್ಟು ತಂದೆ ಮಕ್ಕಳ ಪ್ರೀತಿಗೆ ರೆಸ್ಪೆಕ್ಟ್ ಕೊಡಿ. ನಾವು ನೋಡ್ತಾ ಇರೋದು ತಂದೆ ಮತ್ತು ಮಗಳ ಪ್ರೀತಿ ಮಾತ್ರ, ಬೇರೆ ಏನು ನಾವಲ್ಲಿ ನೆಗೆಟಿವ್ ಆಗಿ ನೋಡಬಾರ್ದು. ಓಕೆ, ಇನ್ನು ಎಷ್ಟೋ ಮಂದಿ ಅದರಲ್ಲಿ ಕಾಮೆಂಟ್ ಮಾಡಿ ನೋಡಿ, ನನಗಂತೂ ತುಂಬಾ ಬೇಜಾರಾಗಿದೆ, ತುಂಬಾ ಬೇಜಾರಾಗಿದೆ. ಇವತ್ತಿನ ಜನರೇಷನ್ ಅಲ್ಲಿ ಒಂದು ಹುಡುಗಿ ಮಗು ಹುಟ್ಟಿತು ಅಂತ ತಂದೆ ಆ ಮಕ್ಕಳನ್ನ ಬಿಟ್ಟು ಹೋಗೋದೆಲ್ಲ ಇದೆ. ಬಟ್ ಈ ಒಂದು ತಂದೆ ಆ ರೀತಿ ಮಾಡ್ತಾ ಇಲ್ಲ, ತನ್ನ ಮಗಳನ್ನ ಜಾಸ್ತಿ ಪ್ರೀತಿ ಮಾಡ್ತಾ ಇದೆ. ಸಣ್ಣ 6ರಿಂದ 1 ವರ್ಷದ ಮಗುವಿನ ತರ ಆ ಮಗಳನ್ನ ಟ್ರೀಟ್ ಮಾಡ್ತಾ ಇರೋದು, ಅದು ಮಾತ್ರ ಅಲ್ಲಿರೋದು. ಎಷ್ಟೋ ದಿವಸಗಳಾದ ನಂತರ ಬಂದಿರಬಹುದು. ಅಂಡ್ ಒಂದು ಅಲ್ಲು ಅರ್ಜುನ ಸಿನಿಮಾದಲ್ಲಿ ಒಂದು ಡೈಲಾಗ್ ಇತ್ತು ಈ ರೀತಿ, ಅದೊಂಥರ ಮಗು ಈ ರೀತಿ ತೋರಿಸ್ತಾ ಇದೆ, ಅಪ್ಪನ ತಮಾಷೆಗೋಸ್ಕರ ಆ ರೀತಿ ಒಂದು ಡೈಲಾಗ್ ತೋರಿಸುವಾಗ ಅಲ್ಲಿ ವಿಡಿಯೋ ಶೂಟ್ ಮಾಡಿರುವ ಅವರ ಹೆಂಡತಿನೂ ಆಗಿರ್ಬೋದು, ಆ ಮಗುವಿನ ತಾಯಿನ ಆಗಿರ್ಬೋದು, ಪ್ರತಿಯೊಂದು ತಾಯಿಗೂ ಕೂಡ ಸಿನಿಮಾದು ಡೈಲಾಗ್ ಅಂತ ಬರುವಾಗ ಅದು ಕೂಡ ಈ ಆಕ್ಷನ್ ಹೀರೋ ಅಲ್ಲು ಅರ್ಜುನ ಈ ಒಂದು ರೌಡಿಸಮ್ ಸೀನ್ ಎಲ್ಲ ಬರುವಾಗ ಪ್ರತಿಯೊಂದು ತಾಯಿನ ಹೇಳ್ತಾರೆ, ಯಾಕೆ ಈ ರೀತಿ ಎಲ್ಲ ಮಕ್ಕಳ ಜೊತೆ ತೋರಿಸ್ತೀರಾ ಅಂತ. ಇವನ್ ನಾನು ಕೂಡ ನನ್ನ ಮಕ್ಳ ಹತ್ರ ಯಾವ್ದಾದ್ರು ಸಿನಿಮಾದು ಫೈಟ್ ಎಲ್ಲ ಬಂದ್ರೆ ತಕ್ಷಣ ಟಿವಿ ಆಫ್ ಮಾಡ್ತೀನಿ. ಅದು ಎಲ್ಲ ತಾಯಂದಿರಿಗೂ ಇರುವಂತಹ ಭಯ. ಅದು ಬಿಟ್ಟು ಆ ಹುಡುಗ ರಿಯಾಕ್ಟ್ ಮಾಡ್ತಾ ಇದ್ದಾನೆ, ತಕ್ಷಣ ಅವ್ನು ರಿಯಾಕ್ಟ್ ಮಾಡುವಾಗ ಅವನ ಮುಖ ನೋಡಿದ್ರ ಈ ರೀತಿ ಆಗ್ತಾ ಇದೆ. ಏನಕ್ಕೆ, what is this, ಏನಕ್ಕೆ ಈ ರೀತಿ ಆಗ್ತಾ ಇದೆ ಅವನಿಗೆ? ನನ್ಗಂತೂ ಗೊತ್ತಿಲ್ಲ ಡಿಯರ್ಸ್. ಬಟ್ ನಾವು ಅಪ್ರಿಷಿಯೇಟ್ ಮಾಡಬೇಕು. ಪ್ರತಿ ಎಷ್ಟೋ ಮಕ್ಕಳು, ಎಷ್ಟೋ ತಂದೆಯರು ಒಂದು ಹೆಣ್ಮಕ್ಳು ಹುಟ್ಟಿದ್ದಾರೆ ಅಂತ ಹೇಳಿ ಎರಡನೇ ಮದುವೆ ಆಗೋದು, ಹೆಣ್ಮಕ್ಳು ಬೇಡ ಅಂತ ಹೇಳಿ ಬಿಟ್ಟು ಹೋಗೋದು, ಈ ರೀತಿ ಎಷ್ಟೋ ತಂದೆಯರಿದ್ದಾರೆ. ಇರ್ಬೋದು ಒಬ್ಬ ಹೆಣ್ಣನ್ನ, ಸ್ವಂತ ಮಕ್ಕಳನ್ನ, ಮಗಳನ್ನ ಕೆಟ್ಟ ದೃಷ್ಟಿಯಿಂದ ನೋಡೋ ತಂದೆಯರು ಕೂಡ ಇರ್ಬೋದು. ಬಟ್ ಸಣ್ಣದಿಂದಲೂ ಕೂಡ ತನ್ನ ಮಕ್ಕಳನ್ನ ಪ್ರೀತಿಯಿಂದ ಸಾಕಿರುವಂತ ಒಬ್ಬ ತಂದೆಗೆ ಯಾವುದೇ ಕಾರಣಕ್ಕೂ ತನ್ನ ಮಗಳನ್ನ ಕೆಟ್ಟ ದೃಷ್ಟಿಯಿಂದ ನೋಡೋಕ್ಕಾಗಲ್ಲ. ಎಲ್ಲಾ ಸಮಯದಲ್ಲೂ ಕೂಡ ತನ್ನ ತಂದೆಗೆ ಅವಳು 21 ವರ್ಷನೇ ಆಗಿರ್ಬೋದು, 25 ವರ್ಷನೇ ಆಗಿರ್ಬೋದು, 30 ವರ್ಷನೇ ಆಗಿರ್ಬೋದು, ಬಟ್ ಆ ಒಂದು ತಂದೆಗೆ ಅವಳು ಇನ್ನೂ ಕೂಡ ಸಣ್ಣ 5 ವರ್ಷದ ಮಗಳ ತರ ಟ್ರೀಟ್ ಮಾಡೋ ಎಷ್ಟು ಅಪ್ಪಂದಿರನ್ನ ನಾವು ನೋಡ್ಬೋದು. ಇವನ್ ಈ ಒಂದು ವಿಡಿಯೋಸ್ ತುಂಬಾ ವೈರಲ್ ಆಗ್ತಾ ಇದೆ, ತುಂಬಾ ಮಂದಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಬಟ್ ಏನಿದ್ರಲ್ಲಿ ಇವಾಗ ಆ ಒಂದು ಫ್ಯಾಮಿಲಿಗೆ ಏನಾಗ್ತಾ ಇದೆ ಅಂದ್ರೆ, ತಂದೆ ಮತ್ತು ಮಗಳಿಗೆ ಪ್ರೀತಿ ಮಾಡೋಕೆ ಆಗದಂತ ಒಂದು ಅವಸ್ಥೆ ಬರುತ್ತೆ. ನೀವೇನೋ ಒಂದು ಕನ್ನಡ ಸಿನಿಮಾನೂ ಕೂಡ ನೋಡಿರ್ಬೋದು, ಅಪ್ಪ ಅಂತ ನೋಡಿರ್ಬೋದು ಆ ಒಂದು ಸಿನಿಮಾ. ಅದರಲ್ಲಿ ಡೀಟೇಲ್ಸ್ ಆಗಿ ಅಪ್ಪ ಮಗಳ ಪ್ರೀತಿ ಎಷ್ಟಿತ್ತು. ಆ ಒಂದು ಅಪ್ಪ ಮಕ್ಕಳಿಗೆ ಇವತ್ತು ಪ್ರೀತಿ ಮಾಡೋಕ್ಕಾಗ್ತಾ ಇಲ್ಲ because of ಈ ರೀತಿ ಪ್ರೀತಿ ಮಾಡಿದ್ರೆ ಅವರನ್ನ ಕೆಟ್ಟ ದೃಷ್ಟಿಯಿಂದ ನೋಡೋದು, ಇಲ್ಲ ಅಂದ್ರೆ ಕೆಟ್ಟದಾಗಿ ರಿಯಾಕ್ಟ್ ಮಾಡೋದು, ಆ ವಿಡಿಯೋನ ವೈರಲ್ ಮಾಡೋದು, ಇಂತಹ ವಿಡಿಯೋಗೆ ಎಷ್ಟೋ ಸಾವಿರ ಗಟ್ಟಲೆ ನೆಗೆಟಿವ್ ಕಮೆಂಟ್ಸ್ ಮಾಡೋದು. ಕೆಲವರು ನೆಗೆಟಿವ್ ಮಾಡಿದ್ರೆ ಕೆಲವರು ಪಾಸಿಟಿವ್ ಮಾಡ್ತಾರೆ. ಎಲ್ಲರನ್ನೂ ನಾನು ಹೇಳೋದಿಲ್ಲ. ಬಟ್ ಯಾಕೆ ಈ ಒಂದು ಸಮಾಜ ಹೆಣ್ಣು ಅಥವಾ ಸ್ವಂತ ಮಕ್ಕಳನ್ನೇ ಪ್ರೀತಿ ಮಾಡುವಾಗ ಈ ರೀತಿ ಕೆಟ್ಟದಾಗಿ ಮಾತಾಡುತ್ತೆ ಅಂತ ನನ್ಗೆ ಗೊತ್ತಿಲ್ಲ. ದಯವಿಟ್ಟು ಆ ರೀತಿ ಕೆಟ್ಟದಾಗಿ ನೋಡೋರು, ಇದರಲ್ಲಿ ಈ ಒಂದು ವಿಡಿಯೋಸ್ ಅಲ್ಲಿ ಅಪ್ಪ ಮಕ್ಕಳ ಪ್ರೀತಿ ಮಾತ್ರನೇ ಕಾಣಿಸ್ತಾ ಇದೆ. ಒಂದು ವಿಡಿಯೋಸ್ ಅನ್ನ ಶೇರ್ ಮಾಡೋದು, ಆ ನಂತರ ಅಪ್ಪ ಮಕ್ಕಳ ಒಂದು ಪ್ರೀತಿನ ಬ್ರೇಕ್ ಮಾಡದೇ ಇರಿ.